ಏನು ಈಗ ಕರ್ನಾಟಕ ಸರ್ಕಾರ ಒಂದು ಸಮೀಕ್ಷೆ ನಡೆಸ್ತಾ ಇದೆ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ಅದರಲ್ಲಿ ಎಲ್ಲ ಸಮುದಾಯಗಳು ಕೂಡ ಪಾಲ್ಗೊಳ್ಳಬೇಕು. ಏನು ಅರವತ್ತು ಪ್ರಶ್ನೆಗಳು ಕೊಟ್ಟಿದ್ದಾವೆ, ಅಷ್ಟು ಪೂರ್ಣ ಮಾಹಿತಿ ಕೊಡೋದ್ರ ಮುಖಾಂತರ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳುವಂಥ ಕೆಲಸ ಮಾಡಬೇಕು. ಯಾಕೆ ಅಂತಂದರೆ ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಯಾರು ಕಟ್ಟೆ ಕಡೆಯ ವ್ಯಕ್ತಿ ಅಂತ ಗುರುತಿಸ್ಕೊಂಡಿದ್ದಾರೆ, ಆ ವ್ಯಕ್ತಿಗೂ ಕೂಡ ಸರ್ಕಾರದ ಯೋಜನೆಗಳು ಸವಲತ್ತುಗಳು ತಲುಪಬೇಕು ಅಂತ ಅಂದರೆ, ಮತ್ತು ಹೊಸದಾಗಿ ಸರ್ಕಾರ ಕಲ್ಯಾಣ ಕಾರ್ಯಕ್ರಮ ಯೋಜನೆಗಳನ್ನ ಜಾರಿ ಮಾಡೋ ನಿಟ್ಟಿನಲ್ಲಿ ಕೂಡ ಈ ದತ್ತಾಂಶ ಮುಖ್ಯ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಸಮೀಕ್ಷೆನಲ್ಲಿ ಭಾಗವಹಿಸುವಂಥದ್ದು ಮುಖ್ಯ. ಮತ್ತು ಸರ್ಕಾರದ ನಡೆ ಕೂಡ ಈ ಸ್ವಾಗತಾರ್ಹ. ಈಗೇನು ಒಂದಷ್ಟು ಜನ ಬಿ ಜೆ ಪಿ ಸಂಸದರು ಶಾಸಕರು ಮಾತಾಡ್ತಾ ಇದ್ದಾರೆ, ಇದನ್ನು ಜಾತಿ ಸಮೀಕ್ಷೆನಲ್ಲಿ ಪಾಲ್ಗೊಳ್ಬೇಡಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ, ಮತ್ತು ಇದು ಮತಾಂತರಕ್ಕೆ ಕಾರಣ ಆಗುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ, ಹಾಗೇನೆ ರೇಷನ್ ಕಾರ್ಡ್ನ ರದ್ದು ಮಾಡ್ತಾರೆ ಅನ್ನೋ ಮಾತುಗಳನ್ನು ಸಹ ಹೇಳ್ತಾ ಇದ್ದಾರೆ. ಇದರಿಂದ ಒಂದು ಷಡ್ಯಂತ್ರ ಇದೆ. ಈ ಜಾತಿ ಸಮೀಕ್ಷೆ ಹೊರಗಡೆ ಬಂತು ಅಂತ ಅಂದ್ರೆ ಏನು ಸಮಾಜದಲ್ಲಿ ಸಾಮಾಜಿಕ ಅಸಮಾನತೆ ಮತ್ತು ತಾರತಮ್ಯ ಇದೆ, ಸಂಪತ್ತು ಅತಿ ಹೆಚ್ಚಿನ ಸಂಪತ್ತು ಕೆಲವೇ ಕೆಲವು ಜನರ ಬಳಿ ಇದೆ ಅನ್ನೋದು ಹೊರಗಡೆ ಬರುತ್ತೆ. ಆ ಕಾರಣಕ್ಕಾಗಿಯೇ ಪ್ರಬಲ ಸಮುದಾಯದಲ್ಲಿರುವಂಥ, ಅಂದರೆ ಮೇಲ್ವರ್ಗದಲ್ಲಿ ಗುರುತಿಸ್ಕೊಂಡಿರುವಂಥ ಪ್ರಹ್ಲಾದ್ ಜೋಶಿ ಅಂತವ್ರಿಗೆ, ಸಂಸದರಾದ ತೇಜಸ್ವಿ ಸೂರ್ಯ ಅಂತವ್ರಿಗೆ ಈಗ ದಿಗಿಲು ಶುರುವಾಗಿದೆ. ಎಲ್ಲಿ ನಮ್ಮ ಬಂಡವಾಳ ಬಟಾ ಬಯಲಾಗುತ್ತೆ ಅನ್ನೋ ಆತಂಕ ಅವರಲ್ಲಿ ಕಾಡ್ತಾ ಇರೋ ಕಾರಣಕ್ಕಾಗೇನೆ ಅವರು ಸಮೀಕ್ಷೆನಲ್ಲಿ ಪಾಲ್ಗೊಳ್ಬೇಡಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಅಂದ್ರೆ ಇದ್ರ ಹಿಂದೆ ಇನ್ನೊಂದು ಷಡ್ಯಂತ್ರ ಇರೋದೇನು ಅಂತಂದ್ರೆ, ನಮಗೆ ಸೌಲಭ್ಯಗಳು ಸಿಗಬಾರ್ದು ಅಂದ್ರೆ ತಳ ಸಮುದಾಯಗಳಿಗೆ ತಳ ಸಮುದಾಯಗಳಿಗೆ ಏನಾದ್ರು ಸೌಲಭ್ಯಗಳು ಸಿಕ್ತು ಅಂತ ಅಂದ್ರೆ ನಾವು ಅವರಿಂದ ಬಾವುಟ ಇಟ್ಕೊಂಡಾಗ್ಲಿ, ಅವ್ರಿಗೆ ಜೈಕಾರ ಹಾಕೊಂಡಾಗ್ಲಿ, ಅವ್ರ ಕೋಮುವಾದಕ್ಕೆ ಜಾತಿವಾದಕ್ಕೆ ನಾವೇನ್ ಮಾಡಲ್ಲ, ಸಪೋರ್ಟ್ ಮಾಡ್ತಾ ಹೋಗಲ್ಲ, ಮತಾಂಧತೆಗೆ ಸಪೋರ್ಟ್ ಮಾಡ್ತಾ ಹೋಗಲ್ಲ. ನಾವು ಅಭಿವೃದ್ಧಿನ ಕೇಳ್ತಾ ಹೋಗ್ತೀವಿ, ಮತ್ತೆ ನಮಗೆ ರಾಜಕೀಯ ಪ್ರಾತಿನಿಧ್ಯನೂ ಕೇಳ್ತೀವಿ, ನಮ್ಮ ಮತ್ತೆ ನಮಗೆ ಸಾಮಾಜಿಕ ಪ್ರಾತಿನಿಧ್ಯ ಕೇಳ್ತೀವಿ, ಶೈಕ್ಷಣಿಕ ಪ್ರಾತಿನಿಧ್ಯ ಕೇಳ್ತೀವಿ. ಈ ಪ್ರಾತಿನಿಧ್ಯಗಳು ನಮ್ಗೇನಾದ್ರು ಸಿಗ್ತಾ ಹೋಯ್ತು ಅಂತ ಅಂದ್ರೆ ನಾವು ಸಾಮಾಜಿಕವಾಗಿ ಮುಂದುವರಿತಾ ಹೋಗ್ತೀವಿ. ಇದು ಪ್ರಬಲ ಸಮುದಾಯಗಳಿಗೆ ಇದು ಬೇಕಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು, ಯಾರು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಅರವತ್ತು ಪ್ರಶ್ನೆಗಳು ಅಗತ್ಯ ಇರಲಿಲ್ಲ, ನನ್ಗೆ ಈಗಲೇ ಗೊತ್ತಾಗಿದ್ದು, ಇದೆಲ್ಲ ಅನವಶ್ಯಕ ಪ್ರಶ್ನೆಗಳು ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರ, ಅಂದರೆ D C M D K Shivakumar ಅವರ ಬೇಜವಾಬ್ದಾರಿತನದ ಹೇಳಿಕೆ. ಅರವತ್ತು ಪ್ರಶ್ನೆಗಳು ಕೂಡ ಪರಿಪಕ್ವವಾಗಿದ್ದಾವೆ. ಏನು ಆಯೋಗ ರಚನೆ ಮಾಡಿರುವಂಥ ಈ ಪ್ರಶ್ನೆಗಳು, ಈ ಪ್ರಶ್ನೆಗಳನ್ನು ನಾವು ಈ ಪ್ರಶ್ನೆಗಳಿಗೇನಾದರೂ ಒಂದು ಕುಟುಂಬ ಸಮುದಾಯಗಳು ಉತ್ತರ ಕೊಟ್ಟಿದ್ದೇ ಆದರೆ ಅವರ ಸಾಮಾಜಿಕ ಸ್ಥಿತಿಗತಿ ಹಿನ್ನೆಲೆ ಎಲ್ಲದೂ ಗೊತ್ತಾಗುತ್ತೆ, ಅವ್ರು ಯಾವ ಹಂತದಲ್ಲಿದ್ದಾರೆ, ಅವ್ರಿಗೆ ಏನೆಲ್ಲ ಸವಲತ್ತುಗಳನ್ನ ಕೊಡಬೇಕು ಅನ್ನೋದು ಸರ್ಕಾರಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸರ್ಕಾರಿ ವಿರೋಧಿ ಹೇಳಿಕೆಯನ್ನೇ ನೀಡಿದ್ದಾರೆ. ಇವರು ಪರೋಕ್ಷವಾಗಿ ಬಿ ಜೆ ಪಿಯವರು ಹೇಳಿಕೆಗೆ ಬೆಂಬಲ ಕೊಟ್ಟಿದ್ದಾರೆ. ಅಂದರೆ ಡಿ ಕೆ ಶಿವಕುಮಾರ್ ಅವರು ಈಗ ಡಿ ಸಿ ಎಂ ಆಗಿದಾರಲ್ಲ, ಅವರು ತಳ ಸಮುದಾಯಗಳ ವಿರೋಧಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಮತ್ತು ವಿರೋಧಿ ನಿಲುವುಗಳನ್ನ ತಗೊಳ್ತಾ ಇದ್ದಾರೆ. ಈ ಹಿಂದೆ ಜಾತಿ ಗಣತಿ ಜಾರಿ ಏನು ಮಾಡ್ತೀವಿ ಅಂತ ಹೋದಾಗ ಎಂ ಬಿ ಪಾಟೀಲ್ ಆದಿಯಾಗಿ, ಡಿ ಕೆ ಶಿವಕುಮಾರ್ ಆದಿಯಾಗಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆದಿಯಾಗಿ ತುಂಬ ವಿರೋಧ ವ್ಯಕ್ತಪಡಿಸಿ ಅದು ಅದು ಏನೋ ಈಗ ಅದರ ಅವಧಿ ಮುಗ್ದೋಗಿದೆ, ಹಂಗಾಗಿ ಅದು ಜಾರಿ ಸೂಕ್ತ ಅಲ್ಲ ಅನ್ನೋ ಇದನ್ನು ಪ್ರಸ್ತಾಪ ಮಾಡಿ ಅದನ್ನು ಇವ್ರೇನು ಮಾಡಿದ್ರು, ತಡೆ ಹಿಡಿದ್ರು. ಇದು ಯಾಕೆ ತಡೆ ಹಿಡಿದ್ರು ಅಂತ ಅಂದರೆ, ಇಲ್ಲಿವರೆಗೂ ತಾವೇ ಪ್ರಬಲ ಸಮುದಾಯಗಳು ಅಂತ ಏನು ಗುರ್ತಿಸ್ಕೊಂಡಿದ್ವು, ಜನಸಂಖ್ಯೆನಲ್ಲೂ ನಾವೇ ಮೇಲ್ಗೈ ಅಂತ ಇವರು ಹೇಳ್ತಾ ಬಂದಿದ್ರು, ಅದೆಲ್ಲ ತಲೆ ಕೆಳಗಾಗುತ್ತೆ ಅನ್ನೋ ಭಯ ಅವ್ರಿಗೆ ಕಾಡ್ತಾ ಇದೆ. ತಳ ಸಮುದಾಯಗಳು ಇವ್ರ ಮನೆ ಬಾಗಿಲಲ್ಲಿ ಅಥವಾ ಕೂಲಿ ಮಾಡ್ತಿದ್ದವರೆಲ್ಲ ನಮ್ಮ ಸ ಸರಿಸಮಾನವಾಗಿ ಬಂದು ಕೂತ್ಕೊಳ್ತಾರೆ, ಇವರು ಮುಂದುವರಿತಾರೆ ಅನ್ನೋ ಒಂದು ಅವ್ರಿಗೆ ಕಾಡ್ತಾ ಇದೆ. ಈ ಸಮಾನತೆ ಅನ್ನೋ ಪದ ಇವ್ರಿಗೆಲ್ಲ ಒಂದು ರೀತಿ ವೈರಿ ರೀತಿ ಇವ್ರಿಗೆ ಕಾಡ್ತಾ ಇದೆ ಸಮಾನತೆ ಅನ್ನೋ ಪದ. ಹಾಗಾಗಿ ಇವರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ತಳ ಸಮುದಾಯಗಳಿಗೆ ಪ್ರಜ್ಞೆ ಬಂದಿದೆ, ಸಾಮಾಜಿಕ ರಾಜಕೀಯ ಪ್ರಜ್ಞೆ ಬಂದಿದೆ, ಅವ್ರು ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಸಾಕಷ್ಟು ಜನರು, ಬಹುಪಾಲು ಜನರು, ಎಲ್ಲ ಸಮುದಾಯಗಳು ಈ ಸಮೀಕ್ಷೆಯನ್ನು ಏನಿದೆ ಸರ್ಕಾರದ ನಡೆನ ಅವ್ರು ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸಮೀಕ್ಷೆ ಏನಿದೆ ಅದು ಈಗ ಎಪ್ಪತ್ತು ಪರ್ಸೆಂಟು, ಎಪ್ಪತ್ತ್ಮೂರು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್ ಪೂರ್ಣ ಆಗಿದ್ರು ಕೂಡ ಇನ್ನು ಉಳಿದಿರೋಂಥವ್ರು ಯಾರೇ ಇದ್ದಾರೆ, ಅರವತ್ತು ಪ್ರಶ್ನೆಗಳಿಗೂ ಸಮರ್ಪಕವಾದ ಉತ್ತರ ಕೊಡಿ. ಯಾರೇ ಮನೆ ಹತ್ರ ಬಂದ್ರು ಸಮೀಕ್ಷೆನವರು ಗೌರವದಿಂದ ಅವ್ರನ್ನ ಕಾಣಿ ಅವರೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದ್ರ ಮುಖಾಂತರ ಸಹಕರಿಸ್ಬೇಕು ಮತ್ತು ಈ ಸಮೀಕ್ಷೆನಲ್ಲಿ ಪಾಲ್ಗೊಳ್ಬೇಕು ಅಂತ ಈ ಮೂಲಕ ಜಾಗೃತ ಕರ್ನಾಟಕದಿಂದ ನಾವು ವಿನಂತಿ ಮಾಡ್ಕೊಳ್ತೀವಿ. ಹಾಗೆಯೇ ಈ ಸಮೀಕ್ಷೆ ಮಾಡೋದಕ್ಕೆ ನಿರ್ಧಾರ ಕೈಗೊಂಡಂತ ಮಾನ್ಯ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ನಾವು ತಿಳಿಸ್ತೀವಿ. Thank you. Okay. ಮೊನ್ನೆ ತುಮಕೂರು ಸಂಸದರಾದಂಥ ವಿ ಸೋಮಣ್ಣವರು ಒಂದು ಮಾತು ಹೇಳಿದ್ದಾರೆ. ಇದು ಏನು ಮೇಲ್ವರ್ಗದವ್ರನ್ನ ತುಳಿಯೋ ಅಂಥ ತಂತ್ರ ಇದು ಅನ್ನೋ ಮಾತನ್ನ ಹೇಳಿದ್ದಾರೆ. ಜಾತಿ ಸಮೀಕ್ಷೆ ಇದು ಹೇಗಾಗುತ್ತೆ? ಯಾವ್ದಾದ್ರು ಒಂದು ಒಂದು ಸ್ಪಷ್ಟತೆ ಇಲ್ಲ ಅಂತ ಕಾಣುತ್ತೆ ಸೋಮಣ್ಣ ಅವ್ರಿಗೆ. ಇಲ್ಲಿ ಮೇಲ್ವರ್ಗದವ್ರನ್ನ ತುಳಿಯೋದಕ್ಕೆ ಸಾಧ್ಯ ಹೇಗಾಗುತ್ತೆ ಅಂತ ಅಂದ್ರೆ ಇವ್ರು ಒಪ್ಕೊಳ್ತಾ ಇದ್ದಾರೆ, ಎಲ್ಲ ಸಂಪತ್ತು ಇಂಥವ್ರ ಕೈನಲ್ಲಿದೆ, ಎಲ್ಲ ಅಧಿಕಾರ ಮೇಲ್ವರ್ಗದವ್ರ ಕೈಯಲ್ಲಿದೆ ಅಂತ ಸೋಮಣ್ಣವರೇ ಪರೋಕ್ಷವಾಗಿ ಒಪ್ಕೊಳ್ತಾ ಇದ್ದಾರೆ. ಆ ಅಧಿಕಾರ ಹಂಚಿಕೆ ಎಲ್ಲ ಏನು ತಳ ಸಮುದಾಯಗಳಿಗೆ ಹಂಚಿಕೆ ಆಗಬೇಕು ಅನ್ನೋದನ್ನ ಇವರು ವಿರೋಧಿಸ್ತಾ ಇದ್ದಾರೆ ಅಂತ ಮೇ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅಂದ್ರೆ ತುಮಕೂರಿನಲ್ಲಿ ಹಿಂದುಳಿದ ವರ್ಗಗಳ ಏನು ತಳ ಸಮುದಾಯಗಳ ಮತ ಪಡೆದ ಒಂದೂವರೆ ಲಕ್ಷ ಲೀಡ್ನಲ್ಲಿ ಗೆದ್ದಂಥ ಸೋಮಣ್ಣವರು ಇವತ್ತು ಈ ಸಮುದಾಯಗಳ ವಿರೋಧಿ ನಿಲುವು ತಗೊಳ್ತಾ ಇದ್ದೀರಿ ನೀವು.
ನೀವು ಯಾರ ಮತ ತಗೊಂಡು ಗೆದ್ದಿದ್ದೀರಿ ಅನ್ನೋ ಪ್ರಜ್ಞೆ ನಿಮ್ಗಿರ್ಬೇಕಾಗಿತ್ತು. ಆದರೆ ನೀವು ಅದನ್ನು ಇವತ್ತು ಮರ್ತು ಮಾತಾಡ್ತಾ ಇದ್ದೀರಿ. ನಿಮಗೆ ಒಂದು ಕೃತಜ್ಞತೆ ಅನ್ನೋದು ಕೂಡ ಇಲ್ಲ. ಅಂದರೆ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮಂಥವ್ರನ್ನ ಯಾಕೆ ಗೆಲ್ಲಿಸ್ಬೇಕು, ತಳ ಸಮುದಾಯಗಳು ನಿಮ್ಮಂಥವ್ರನ್ನ ಯಾಕೆ ಒಪ್ಕೊಳ್ಬೇಕು ಅನ್ನೋ ಪ್ರಶ್ನೆನ ನಾವು ಕೇಳಬೇಕಾಗುತ್ತೆ. ಹಾಗಾಗಿ ಸೋಮಣ್ಣ ಅಂತವರು, ಪ್ರಹ್ಲಾದ್ ಜೋಶಿ ಅಂತವರು, ತೇಜಸ್ವಿ ಸೂರ್ಯ ಅಂತವರು, ವಿಜಯೇಂದ್ರ ಅಂತವರು, ಈ ಥರದ್ದು ಗೊಂದ ಇಂಥವ್ರು ನೀಡುವಂಥ ಗೊಂದಲ ಹೇಳಿಕೆಗಳಿಗೆ ಯಾರೂ ಕೂಡ ಏನು ಬಲಿಯಾಗೋಂಥ ಅವಶ್ಯಕತೆ ಇಲ್ಲ. ಇನ್ನೊಂದು, ವಿಜಯೇಂದ್ರ ಅವ್ರಿಗೆ ಏನು ವಿರೋಧ ಪ ಸಾರಿ ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವ್ರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ತಳ ಸಮುದಾಯಗಳಿಗೆ ಶಿಕ್ಷಣ ಶಿಕ್ಷಣ ದಾಸೋಹ, ಅನ್ನ ದಾಸೋಹ ನೀಡಿದಂಥ ಲಿಂಗಾಯತ ಸಮುದಾಯ ಮಠಮಾನ್ಯಗಳು, ಆ ಆ ಸಮುದಾಯದಲ್ಲಿ ನೀವು ಹುಟ್ಟಿ ಇವತ್ತು ಅದೇ ಸ ಏನು ದಾಸೋಹದ ತತ್ವ ಏನಿದೆ ಅದಕ್ಕೆ ವಿರೋಧವಾದಂಥ ನಿಲುವನ್ನು ನೀವು ತಗೊಳ್ತಾ ಇದ್ದೀರಿ. ಇದು ತುಂಬ ಬೇಸರದ ಸಂಗತಿ. ನೀವು ನಿಜವಾಗ್ಲೂ ಬಸವಣ್ಣವ್ರ ಪರಂಪರೆ, ಅವರ ದಾಸೋಹ ಪರಂಪರೆನ ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಜನಪರವಾಗಿ ನಿಲ್ಲಬೇಕು. ಇನ್ನಾದರೂ ನಿಮ್ಮ ಮನಃಪರಿವರ್ತನೆ ಆಗಲಿ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ನಿಮ್ಮಲ್ಲಿ ಆಗ್ರಹ ಮಾಡ್ತೀವಿ. Thank you.